ನಾವು ನಮ್ಮ ಹಸ್ಬೆಂಡ್ ಸರ್ ಆರು ಆರು ವರ್ಷ ಆಗಿದೆ ಸರ್ ಈ ವಿಚಾರ ಅಂತ ಹೇಳಿ ಯಾವಾಗ ಗೊತ್ತಾಯ್ತು ಸರ್ ನನಗೆ ಮೊನ್ನೆ ಗೊತ್ತಾಗಿದೆ ಅವರು ಒನ್ ಅವರ್ ಫೋನ್ ಮಾಡಿರೋದು ನನಗೆ ಏನೋ ರೂಮಿಂದ ಸ್ಮೇಲ್ ಬರ್ತಾ ಇದೆ ಅಂತ ಆಮೇಲೆ ನಾವು ಅವರ ಅಕ್ಕಗೆ ಫೋನ್ ಮಾಡಿ ಹೇಳಿದ್ದೀನಿ ಹಂಗೆ ಮಹಾಲಕ್ಷ್ಮಿ ರೂಮ್ ಅಲ್ಲಿ ಸ್ಮೆಲ್ ಬರ್ತಾ ಇದೆ ಒನ್ ಅವ್ರ ಫೋನ್ ಮಾಡಿರೋದು ಸ್ವಲ್ಪ ಹೋಗಿ ನೋಡಿರಂತ ಅವ್ರು ಅದಕ್ಕೆ ನೆನ್ನೆ ಬಂದಿರೋದು ಅಲ್ಲಿ ರೂಮ್ ಚೆಕ್ ಮಾಡಕ್ಕೆ ರೂಮ್ ಓಪನ್ ಮಾಡಿ ನೋಡಿದ್ರೆ ಫ್ರೀಜ್ ಅಲ್ಲಿ ಪೀಸ್ ಪೀಸ್ ಅಂತ ಇದೆ ಅಷ್ಟೇ ನಮ್ದು ಮೊಬೈಲ್ ಶೋ ಮದುವೆ ಆಗಿದೆ ಯಾವ ಊರು ಅವರು ಮಹಾಲಕ್ಷ್ಮಿ ಅವರು ಮಹಾಲಕ್ಷ್ಮಿ ನೆಲ್ಬಂಗ್ಲಾದಲ್ಲಿ ಬೆಂಗಳೂರು ಅವರು ನೆಪಾಲ್ ಸರ್ ಬೆಂಗಳೂರು ಅಂದ್ರೆ ಅಪ್ಪ ಬಂದು ವರ್ಷ ಆಗಿದೆ ಸರ್ ಹೌದು ಹೌದು ಕೆಸಿ ಜನರಲ್ ಹಾಸ್ಪಿಟಲ್ ಅಲ್ಲಿ ಅವ್ರಿಗೆ ಆಗಿರೋದು ಇಲ್ಲ ಸರ್ ನಮ್ಗೆ ಇವಾಗ ಮೊಬೈಲ್ ಶಾಪ್ ಇತ್ತು ಅಂದ್ರೆ ಸೆಪ್ರೇಟ್ ವರ್ಷನೇ ಆಗಿಲ್ಲ ಸರ್ ಒಂಬತ್ತು ತಿಂಗಳು ಆಗಿದೆ ಒಂಬತ್ತು ತಿಂಗಳಿಂದ

ನಾಲ್ಕು ತಿಂಗಳು ಆದ್ಮೇಲೆ ನನ್ನ ಕಡೆ ಕೊಟ್ಟಿರೋದು ನಾವು ಆರು ತಿಂಗ್ ಆರು ತಿಂಗಳಿಂದ ನಾವು ನೋಡ್ತಾ ಇದೀನಿ ನಾವು ಒಡಿ ಇಲ್ಲ ಹನುಮಾನ ಅಂದ್ರೆ ಇವರು ಅಶ್ರಫ್ ಅಂತ ಒಬ್ರು ಹುಡುಗ ಇದ್ರು ಅಶ್ರಫ್ ಅವ್ರ ಮೇಲೆ ನಾವು ನೆಲ್ವಂಗ್ಲಾ ಕಂಪ್ಲೇಂಟ್ ಕೊಟ್ಟಿದೀನೋ ಒಂದ್ಸತಿ ಕಂಪ್ಲೇಂಟ್ ಅಂದಮೇಲೆ ಅವರು ಬೆಂಗಳೂರಲ್ಲಿ ಬರಬಾರ್ದು ಅಂತ ಆಗಿದೆ ಅವ್ರು ಇಲ್ಲಿಂದ ಬೇರೆ ಇಲ್ಲಿ ಹೋಗಿದ್ರೆ ನನಗೆ ಗೊತ್ತಿಲ್ಲ ಇವಾಗ ಕರೆಂಟ್ ಸಿಚುವೇಶನ್ ಅಲ್ಲಿ ಏನಿದೆ ನನಗೆ ಗೊತ್ತಿಲ್ಲ ಯಾಕೆಂದ್ರೆ ಅವ್ರ ಹತ್ರ ನನಗೆ ಕಾಂಟ್ಯಾಕ್ಟ್ ಇಲ್ಲ